ನಮಸ್ಕಾರ. ಈಗ ನಾವು ಈ ಬೆಟ್ನೆಲ್ಲಿಕಾಯಿ ಬಗ್ಗೆ ತಿಳ್ಕೊಳ್ಳೋಣ. ಬೆಟ್ನೆಲ್ಲಿಕಾಯಿನೂ ತುಂಬ ಓಡಾಡ್ತಾ ಇದೆ, ಪವರ್ಫುಲ್ ಇಮ್ಯುನಿಟಿ ಬೂಸ್ಟರ್ ಅಂತೇಳಿ. ಬೆಟ್ನೆಲ್ಲಿಕಾಯಲ್ಲಿ ಫಸ್ಟ್ ಏನಿದೆ ಅಂತ ತಿಳ್ಕೊಳ್ಳಿ. ಬೆಟ್ನೆಲ್ಲಿಕಾಯಲ್ಲಿ ಜಾಸ್ತಿ ವಿಟಮಿನ್ ಸಿ ಮತ್ತು ಫೈಬರ್ ಇದೆ. ಈಗ ವಿಟಮಿನ್ ಸಿ ಇಂದ ನಿಮ್ಗೆ ಏನೇನು ಉಪಯೋಗ ಇದೆಯೋ ಅದೆಲ್ಲ ಉಪಯೋಗಗಳು ನಿಮಗೆ ಬೆಟ್ನೆಲ್ಲಿಕಾಯಿಯಿಂದ ನ್ಯಾಚುರಲ್ ಆಗಿ ಸಿಗುತ್ತೆ. ಈಗ ವಿಟಮಿನ್ ಸಿ ಯಾವುದಕ್ಕೆ ಉಪಯೋಗ ಆಗುತ್ತೆ? ನಿಮಗೆ ಸ್ಕಿನ್ ಹೆಲ್ಪ್ ಆಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಅಂತ ಕರಿತೀವಿ, ಆ ರೀತಿ ಹೆಲ್ಪ್ ಮಾಡುತ್ತೆ. ಮತ್ತು ವಿಟಮಿನ್ ಸಿ ನಿಮಗೆ ಗೊತ್ತು, ಅಲ್ಲಿನ ಒಸಡು ನಮ್ಮ ಮಸಲ್ಸು ಎಲ್ಲದಕ್ಕೂ ಬೇಕು ಅಂತೇಳಿ. ಆದ್ದರಿಂದ ನೆಲ್ಲಿಕಾಯಿ ಅಂತ ವಿಷಯ ಬಂದಾಗ ಒಂದು ನೆಲ್ಲಿಕಾಯಲ್ಲಿ ಕಿತ್ಲೆ ಹಣ್ಣು ಅಂದರೆ ಹತ್ತು ಕಿತ್ಲೆ ಹಣ್ಣಲ್ಲಿ ಎಷ್ಟು ವಿಟಮಿನ್ ಸಿ ಸಿಗುತ್ತೋ ಅಷ್ಟು ನೆಲ್ಲಿಕಾಯಲ್ಲಿ ಸಿಗುತ್ತೋ ಹೊರ್ತು ಅದು ಸಾವಿರ ಹಣ್ಣುಗಳಿಗೆ ಸಮ, ಸಾವಿರ ತರಕಾರಿಗೆ ಸಮ ಅನ್ನೋದು ಈ ರೀತಿ ಉತ್ಪ್ರೇಕ್ಷೆ ಮಾಡಿ ಹೇಳೋದು ಅಂತ ಸರಿಯಾದ ಮಾರ್ಗ ಇದಲ್ಲ. ಈ ರೀತಿ ಜನಗಳಿಗೆ ಅತಿಯಾಗಿ ಸುಳ್ಳು ಹೇಳಬಾರ್ದು, ಇರೋ ವಿಷಯಗಳನ್ನ ಹೇಳಿ. ಈಗಿಷ್ಟೇ ಬೆಟ್ಟನೆಲ್ಲಿಕಾಯಿ ಒಳ್ಳೆಯದು, ಅದರಲ್ಲಿ ವಿಟಮಿನ್ ಸಿ ಇದೆ, ಫೈಬರ್ ಇದೆ. ಫೈಬರ್ ಇರೋದ್ರಿಂದ ನಿಮಗೆ ಮಲಬದ್ಧತೆಗೆ ಹೆಲ್ಪ್ ಆಗುತ್ತೆ, ಅದರಿಂದ ಫೈಬರಿಂದ ಸಿಗೋ ಲಾಭಗಳು ನಿಮಗೆ ಸಿಗುತ್ತೆ. ವಿಟಮಿನ್ ಸಿ ಇಂದ ನಿಮ್ಮ ಚರ್ಮಕ್ಕೆ ಏನೇನು ಲಾಭ ಆಗಬೇಕೋ ಅದಾಗುತ್ತೆ. ಅಷ್ಟು ಬಿಟ್ಟರೆ ಅದಕ್ಕಿಂತ ಏನು ಇಲ್ಲ. ಹತ್ತು ಕಿತ್ತಳೆ ಹಣ್ಣಿಗೆ ಒಂದು ಬೆಟ್ಟನೆಲ್ಲಿಕಾಯಿ ಸಮ. ಅಂದರೆ ಹತ್ತು ಕಿತ್ತಳೆ ಹಣ್ಣಲ್ಲಿ ಸಿಗೋ ವಿಟಮಿನ್ ಸಿ ಫೈಬರು ನಿಮಗೆ ಒಂದು ಬೆಟ್ಟನೆಲ್ಲಿಕಾಯಲ್ಲಿ ಸಿಗುತ್ತೆ. ಅದನ್ನೇ ಅದೇ ಕಾರಣದಿಂದ ಆಮ್ಲ ಅನ್ನೋ ಹೆಸರಲ್ಲಿ ಇದನ್ನು ಆಯುರ್ವೇದದಲ್ಲಿ ಉಪಯೋಗಿಸ್ತಾರೆ. ಇಂಡಿಯನ್ ಗೂಸ್ಬೆರಿ ಅಂತಲೇ ಇದನ್ನು ಕರೀತಾರೆ, ಯಾಕಂದರೆ ಇಂಡಿಯಾದಲ್ಲೇ ಉಪಯೋಗ ಜಾಸ್ತಿ ಮತ್ತು ಜಾಸ್ತಿ ಬೆಳೀತಾರೆ. ಇದು ದೀಪಾವಳಿ ಟೈಮಲ್ಲಿ ಜಾಸ್ತಿ ಬೆಳೆಯುತ್ತೆ, ಅದಕ್ಕೆ ನೀವು ತುಳಸಿ ಹಬ್ಬದಲ್ಲಿ ಇದನ್ನು ಉಪಯೋಗಿಸ್ತೀರಾ. ದೀಪಾವಳಿ ಟೈಮ್ ಆಚೆ ಈಚೆ ನಿಮಗೆ ಒರಿಜಿನಲ್ ಸಿಗುತ್ತೆ. ಬೇರೆ ಟೈಮಲ್ಲಿ ನಿಮಗೆ ಸಿಗಬೇಕು ಅಂತ ಅಂದರೆ ಇದನ್ನು ರೆಡಿ ಮಾಡಿಟ್ಟಿರೋ ಟ್ಯಾಬ್ಲೆಟ್ಗಳು ಸಿಗುತ್ತೆ, ಇಲ್ಲ ಕಷಾಯ ರೂಪದಲ್ಲಿ ಸಿಗುತ್ತೆ. ಈ ರೀತಿ ನೀವು ಮೆಡಿಕಲ್ ಶಾಪಲ್ಲಿ ತೊಗೊಂಡು ನಿಮಗೆ ಮುನ್ನೂರ ಅರವತ್ತೈದು ದಿನ ನೀವು ಯಾವ ಬೇಕಾದರೂ ಪ್ರಯೋಜನಗಳನ್ನ ಪಡ್ಕೋಬೋದು. ಆಮೇಲೆ ಇದರಿಂದ ಏನೂ ನಿಮಗೆ ಸೈಡ್ ಎಫೆಕ್ಟ್ ಇಲ್ಲ ಅಂತ ತಿಳ್ಕೊಬೇಡಿ. ನೀವು ಡೈಲಿ ಎರಡು ಬೆಟ್ಟನೆಲ್ಲಿಕಾಯಿಯಷ್ಟು ಮಾತ್ರ ಸೇವಿಸಬೇಕು. ಅದಕ್ಕಿಂತ ಜಾಸ್ತಿ ನೀವು ಸೇವನೆ ಮಾಡಿ ನೋಡಿ ಬೇಕಾದರೆ ನಿಮಗೆ ಭೇದಿ ಆಗುತ್ತೆ. ಅಂದರೆ ಇಲ್ಲೇ ಗೊತ್ತಾಗುತ್ತೆ ಇದು ಮಲಬದ್ಧತೆಗೆ ಹೆಲ್ಪ್ ಆಗುತ್ತೆ, ಫೈಬರ್ ಜಾಸ್ತಿಯಾಗಿ ನಿಮಗೆ ಭೇದಿ ಆಯಿತು ಅಂತ. ಈಗ ಆಯುರ್ವೇದದಲ್ಲಿ ಸೈಡ್ ಎಫೆಕ್ಟ್ ಇಲ್ಲವೇ ಇಲ್ಲ ಅಂತ ಎಷ್ಟು ಬೇಕಾದ್ರೂ ತಗೋಬೋದು, ಏನು ಬೇಕಾದ್ರೂ ಮಾಡ್ಬೋದು ಅಂತಲ್ಲ. ಬೇಕಾದ್ರೆ ಇದನ್ನೇ ಒಂದು ಉದಾಹರಣೆಯಾಗಿ ತಗೊಂಡು ನೀವು ಒಂದು ಹತ್ತರಿಂದ ಇಪ್ಪತ್ತು ಬೆಟ್ಟನೆಲ್ಲಿಕಾಯಿನ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಒಂದು ಕಪ್ ಮಾಡ್ಕೊಂಡು ಕುಡೀರಿ, ನೀರು ಹಾಕಲ್ಲಿ ಮಿಕ್ಸ್ ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ಮಾಡಿಕೊಂಡು ಒಂದು ಲೋಟನ ಇಪ್ಪತ್ತು ಬೆಟ್ಟನೆಲ್ಲಿಕಾಯಿ ಅಷ್ಟು ಕುಡೀರಿ. ನೀವು ಇಡೀ ದಿನ ಅವತ್ತು ಟಾಯ್ಲೆಟಲ್ಲಿ ಇರಲಿಲ್ಲ ಅಂದರೆ ಆಮೇಲೆ ನನ್ನನ್ನು ಕೇಳಿ, ಆಯಿತಾ? ನೋಡಿ, ನಾನು ಮುಂಚಿನ ವಿಡಿಯೋದಲ್ಲಿ ಹೇಳಿದೆ ಅರಿಶಿಣದ ಉಪಯೋಗ, ಕಡಲೆ ಹಿಟ್ಟು ಉಪಯೋಗ ಯಾವ ರೀತಿ, ಕಾಫಿ ಪೌಡ್ರ್ ಉಪಯೋಗ ಯಾವ ರೀತಿ, ಆಮೇಲೆ ಕಡಲೆ ಹಿಟ್ಟು ಉಪಯೋಗ ಯಾವ ರೀತಿ ಅಂತ. ಅದನ್ನು ಕಾನ್ಸಂಟ್ರೇಟೆಡಲ್ಲಿ ಇರಬೇಕು ಅಂತ ಹೇಳಿದ್ನಲ್ವಾ, ಆ ಕಾನ್ಸಂಟ್ರೇಟೆಡ್ ಮಾಡಿ ಕಾಸ್ಮೆಟಿಕ್ಸಲ್ಲಿ ಉಪಯೋಗಿಸ್ತಾರೆ, ಡೈರೆಕ್ಟಾಗಿ ಹಾಕೋದಿಲ್ಲ. ಇದು ನಿಮಗೆ ಚೆನ್ನಾಗಿ ಜ್ಞಾಪಕ ಇಟ್ಕೊಂಡಿರಿ. ಅವರು ಇವೆಲ್ಲ ಹಾಕೋದ್ರಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳೋದೇನೋ ಸರಿ, ಆದರೆ ಕಾನ್ಸಂಟ್ರೇಟೆಡ್ ಮಾಡಿ ಹಾಕಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವ್ರು ಹೇಳೋ ರೀತಿ ತಪ್ಪು. ಆ ರೀತಿ ಫಾಲೋ ಮಾಡೋದ್ರಿಂದ ನಿಮ್ಗೆ ಯಾವುದೋ ಉಪಯೋಗ ಇಲ್ಲ.